ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಚಿಟ್ಟೆ ಅವರು ಎಲ್ಲರಿಗೂ ವಿಷಯ ಹೇಳಿಬಿಟ್ರ? ಏನಾಗ್ತದೆ ಇಲ್ಲಿ? ಎಚ್ಚರಿಕೆ ಕೊಟ್ಟದ್ದು ಯಾಕೆ ಕೇಶವ್ ಪ್ರಸಾದ್? ಈ ಕಡೆ ಸುಮ್ಮನೆ ಹೇಳಿದ್ದೇನು? ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಎಷ್ಟೇ ಅವಾಯ್ಡ್ ಮಾಡಿದ್ರೂ ಕೂಡ ತೀರ್ಥ ಹಾಸ್ಪಿಟಲ್ಗೆ ಬರುವುದನ್ನು ತಪ್ಪಿಸೋಕೆ ಸಾಧ್ಯ ಆಗೋದೇ ಇಲ್ಲ. ಫೈನಲಿ ತೀರ್ಥ ಸುಮನಾನ ಕರ್ಕೊಂಡು ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ಸುಮನಾಗೆ ಚಿಂತೆ ಆಗ್ಬಿಟ್ಟದ. ಖಂಡಿತವಾಗಿ ಡಾಕ್ಟರ್ ವಿಷಯ ಹೇಳ್ಬಿಡ್ತಾರೆ, ಹೇಳ್ಬಿಟ್ರೆ ಆಮೇಲೆ ನಾನು ಹೇಗೆ ಫೇಸ್ ಮಾಡಲಿ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಆದರೆ ಇದನ್ನು ತೀರ್ಥ ತಪಾರ್ಥ ತಿಳ್ಕೊತಿದ್ದಾರೆ. ಮಗು ಬಗ್ಗೆ ಆತಂಕ ಇರುತ್ತೆ, ಸ್ಕ್ಯಾನಿಗೆ ಬಂದಿದ್ದಾರಲ್ವ, ಹೇಗೆ ಮಗು ಬೆಳೆದಿದೆ ಅಂತ ಅಂತ ಅಂದ್ಕೊಂಡು ಹೆಣ್ಮಕ್ಳಿಗೆ ಈ ರೀತಿ ಆತಂಕ ಆಗೋದು ಸಹಜ. ಆದರೆ ಆ ರೀತಿ ಏನೂ ಆಗಿರುವುದಿಲ್ಲ. ನೀವು ಪಾಪು ಇಬ್ಬರು ಕೂಡ ತುಂಬ ಚೆನ್ನಾಗಿರ್ತೀರ. ಜೊತೆಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೂಡ ಹೇಳುವಿದೆ ಡಾಕ್ಟರ್ ಹತ್ರ. ಯಾವಾಗಲೂ ಕೂಡ ಅಳ್ತಾನೆ ಇರ್ತೀರ. ಕಾರಣ ಕೇಳಿದ್ರೆ ಕಾರಣ ಹೇಳಲ್ಲ. ಯಾಕೆ ಅಂತ ಡಾಕ್ಟರ್ನ ಕೇಳಿ ಅಂತ ಹೇಳ್ತೀನಿ. ಜೊತೆಗೆ ಈ ರೀತಿ ಮಾಡಬಾರ್ದು ಅಂತ ಕೂಡ ಎಚ್ಚರಿಕೆ ಕೊಡಿ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ನಂತರ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಕರ್ಕೊಂಡು ಹೋಗ್ತಿದ್ದಾಗ ಅಲ್ಲೂ ಒಂದು ಆತಂಕ ಶುರುವಾಗುತ್ತೆ ಸುಮ್ಮನಾಗೆ. ಅಲ್ಲಿರ್ತಕ್ಕಂಥ ರಿಸೆಪ್ಷನಿಸ್ಟ್ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ ತೊಗೊಳ್ಳಿ ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿದ್ದೆ ತೀರ್ಥಾಗೆ ಶಾಕ್ ಆಗುತ್ತೆ. ಆ ಒಂದು ರಿಪೋರ್ಟ್ ತೊಗೊಂಡ್ರೆ ಅಲ್ಲಿ ಅಬೋರ್ಷನ್ ಆಗಿರೋದು ಗೊತ್ತಾಗತ್ತೆ. ತೀರ್ಥ ಇನ್ನೇನು ತಗೋಬೇಕು, ಅಷ್ಟರಲ್ಲಿ ಸುಮ್ಮನೆ ಬಂದು ಅವಾಯ್ಡ್ ಮಾಡ್ತಾಳೆ. ಹೋಗ್ತಾ ಇರ್ತೀವಲ್ವ, ಅವಾಗ ತೊಗೊಂಡು ಹೋಗೋಣ, ಆಮೇಲೆ ಡಾಕ್ಟರ್ ಹೋಗ್ಬಿಟ್ರೆ ಕಷ್ಟ ಆಗತ್ತೆ, ಮೊದಲು ಡಾಕ್ಟರ್ನ ಮೀಟ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಹೊರಗಡೆನೆ ಕೂತಿರಿ, ನಾನೇ ಒಳಗಡೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಅಲ್ಲೂ ಪ್ರಯತ್ನ ಪಡ್ತಾಳೆ ತೀರ್ಥನ ದೂರ ಇಡೋದಕ್ಕೆ. ಆದರೆ ಅಲ್ಲೂ ಕೂಡ ತೀರ್ಥ, ನಾನೇನಾದರೂ ಈ ರೀತಿ ಹೊರಗಡೆ ಕೂತ್ಕೊಂಡ್ರೆ ಖಂಡಿತ ಡಾಕ್ಟರ್ ನನ್ನನ್ನು ತರಾಟೆಗೆ ತಗೋತಾರೆ, ಗಂಡನಾಗಿ ಒಳಗಡೆ ಬರದೆ ಹೊರಗಡೆ ಕೂತ್ಕೊಂಡಿದ್ರ ಅಂತ ಹೇಳಿ ನಾನು ಕೂಡ ಒಳಗಡೆ ಬರ್ತೀನಿ ಅಂತ ಹೇಳ್ತಾರೆ. ಫೈನಲಿ ಎಂಟ್ರಿ ಕೊಟ್ಟರೆ ಡಾಕ್ಟರ್ ಇಲ್ವೇ ಇಲ್ಲ. ಈ ಕಡೆ ಸುಮ್ಮನಾಗೆ ಏನು ಮಾಡೋದು ಅಂತ ಆತಂಕ. ಈ ಕಡೆ ತೀರ್ಥ ಅಂತೂ ಡಾಕ್ಟರ್ನ ಹೋಗಿ ಕರ್ಕೊಂಡು ಬರ್ತೀನಿ ರೀ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಚಿಟ್ಟೆ ಕೂಡ ಇವ್ರ ಜೊತೆನೇ ಬಂದಿರ್ತಾರೆ, ಅಮ್ಮನ ಜೊತೆ ಮಾತಾಡಬೇಕು ಅಂತ ಹೊರಗಡೆ ಇರ್ತಾರೆ. ನಂತರ ಈ ಕಡೆ ಡಾಕ್ಟರ್ನ ಹೊಡ್ಕೊಂಡು ತೀರ್ಥ ಹೋದರೆ, ಇಲ್ಲ, ಡಾಕ್ಟರ್ ಯಾವುದೇ ಕಾರಣಕ್ಕೂ ಸಾಹೇಬ್ರನ್ನ ಭೇಟಿ ಮಾಡಬಾರ್ದು, ಅವ್ರನ್ನ ಭೇಟಿ ಮಾಡೋದಕ್ಕೂ ಮುನ್ನ ನಾನೇ ಡಾಕ್ಟರ್ ಹತ್ರ ಸ್ವಲ್ಪ ಮಾತಾಡ್ಬಿಡ್ಬೇಕು, ಈಗ ಅವರಿಲ್ಲ, ನಾನೇ ಹೊಡ್ಕೊಂಡು ಹೋಗೋಣ ಅಂತ ಈ ಕಡೆ ಸುಮನಾ ಕೂಡ ಹೊಡ್ಕೊಂಡು ಹೋಗ್ತಾಳೆ. ಇಬ್ಬರು ಕೂಡ ಹೊಡ್ಕೊಂಡು ಹೋದರೆ ಡಾಕ್ಟರ್ ಸಿಗೋದು ಸುಮ್ನಾಗೆ. ಸುಮ್ನಾನ ನೋಡ್ತದಂತೆ ಡಾಕ್ಟರ್, ಸುಮ್ನ ಚೆಕಪ್ಗೆ ಬಂದಿದ್ದಾರ ಬನ್ನಿ ಅಂತ ಹೇಳ್ತಿದ್ರೆ, ಈ ಕಡೆ ಡಾಕ್ಟರ್ ನಿಮ್ಮ ಜೊತೆ ಮಾತಾಡಬೇಕು ನಾನು ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಏನದು ಅಂತ ಕೇಳ್ತಿದ್ರೆ, ದಯವಿಟ್ಟು ಡಾಕ್ಟರ್ ಯಾವುದೇ ಕಾರಣಕ್ಕೂ ನನಗೆ ಅಬೋರ್ಷನ್ ಆಗಿರೋ ವಿಷಯನ ಸಾಹೇಬ್ರಿಗೆ ಹೇಳ್ಬೇಡಿ, ನಮ್ಮ ಮನೆಯವ್ರಿಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಅನಾಹುತ ಆಗ್ಬಿಡುತ್ತೆ ಅಂತ ಕೇಳಿದ್ರೆ, ಆ ರೀತಿ ಎಲ್ಲ ಮುಚ್ಚಿಡೋಕ್ಕಾಗೋದಿಲ್ಲ ಸುಮ್ಮನವ್ರೆ, ಈ ವಿಷಯ ಹೇಳಲೇಬೇಕು, ನಾನೇನಾದರೂ ಮುಚ್ಚಿಟ್ರೆ ಅದು ತಪ್ಪಾಗುತ್ತೆ, ನೀವು ಏನೇ ಕೇಳ್ಕೊಂಡ್ರು ಇದು ತಪ್ಪಾಗತ್ತೆ, ನಾನು ವಿಷಯನ ಹೇಳ್ತೀನಿ ತೀರ್ಥ ಅವ್ರಿಗೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ತೀರ್ಥ ಅವರೇ ಬಂದ್ಬಿಡ್ತಾರೆ. ನಂತರ ಈ ಕಡೆ ಯಾವುದೋ ಕಾರಣಕ್ಕೆ ಮತ್ತೆ ತೀರ್ಥ ಹೋಗ್ತಿದ್ದಾಗ ಈ ಕಡೆ ಸುಮನ ಕಾಲು ಇಟ್ಕೊಂಡೇ ಕೇಳ್ಕೊಬಿಡ್ತಾಳೆ ಡಾಕ್ಟರ್ನ, ದಯವಿಟ್ಟು ಡಾಕ್ಟರ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಮಯ ಸಂದರ್ಭ ಇದು ಸರಿ ಇಲ್ಲ, ಸಮಯ ಬಂದಾಗ ನಾನೇ ತಿಳಿಸ್ತೀನಿ, ಮಾವನ ಆರೋಗ್ಯ ಸರಿಯಿಲ್ಲ, ವಿಷಯ ಗೊತ್ತಾದರೆ ಹೆಚ್ಚು ಕಡಿಮೆ ಆಗ್ಬೋದು ಅಂತ. ಆಗ ಡಾಕ್ಟರ್ ಸರಿ ಆಯಿತು, ಆದರೆ ಆದಷ್ಟು ಬೇಗ ತಿಳಿಸ್ಬೇಕು, ಇನ್ನೊಮ್ಮೆ ಬರೋಷ್ಟರಲ್ಲಿ ನಾನಂತೂ ಖಂಡಿತ ಸುಳ್ಳು ಹೇಳುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಎಲ್ಲ ಮಾತುಗಳನ್ನ ಚಿಟ್ಟೆ ಕೇಳಿಸ್ಕೊಂಡ್ಬಿಡ್ತಾರೆ, ಅವ್ರಿಗೆ ಶಾಕ್ ಆಗತ್ತೆ. ನಂತರ ಈ ಕಡೆ ಒಳಗಡೆ ಬರ್ತಿದ್ದಾಗ ಈ ಕಡೆ ಡಾಕ್ಟರ್ ತೀರ್ಥಾಗೆ ಸುಳ್ಳು ಹೇಳೋಕೆ ಮುಂದಾಗ್ತಿದ್ದಾರೆ. ಹೇಗಿದೆ ಪಾಪು ಸುಮನ ಅಂತ ಕೇಳಿದಾಗ ತುಂಬ ಚೆನ್ನಾಗೇ ಇದೆ, ಆದರೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ thanks ಹೇಳ್ತಾಳೆ ಸುಮನ. ನಂತರ ಈ ಕಡೆ ತೀರ್ಥ ಹಾಗೆ ಸುಮನ ಮನೆಗೆ ಬರ್ತಿದ್ದಾರೆ. ಈ ಕಡೆ ಸುಮನ ಮನೆಗೆ ಬರ್ತಿದ್ದಾಗ ಮನೇಲಿ ಒಂದು ಹಂಗಾಮ ನಡೆದ್ಬಿಡುತ್ತೆ. ಅಲ್ಲಿ ಕೇಶವ ಪ್ರಸಾದ್ ಅತ್ತೆ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿರೋದನ್ನ ನೋಡ್ತಿದ್ದಾಗೆ ಅತ್ತೆಗೆ ಶಾಕ್ ಆಗುತ್ತೆ. ಏನಿದು ಈ ಟ್ಯಾಬ್ಲೆಟ್ಸಾ? ಈ ಟ್ಯಾಬ್ಲೆಟ್ಸ್ ಯಾರೂ ಕೂಡ ಗರ್ಭಿಣಿ ಹೆಣ್ಮಕ್ಳಿಗೆ ಕೊಡೋದಿಲ್ವಲ್ಲ, ಇದು ಏನೇ ಇದ್ರೂ ಬಾಣ್ತಿರ್ಗೆ ಕೊಡೋದು, ಇದನ್ಯಾಕೆ ಕೊಟ್ಟಿದ್ದಾರೆ, ಇದನ್ನು ತಗೋತಿದ್ಲ ಸುಮ್ಮನೆ ಈಗ ಅಂತ ಹೇಳ್ತಿದ್ರೆ ಎಂಥ ಹೆಚ್ಚು ಕಡಿಮೆ ಆಗ್ಬಿಡ್ತಿತ್ತು ನೋಡಲಿಲ್ಲ ಅಂತಂದ್ರೆ. ಹೆಚ್ಚು ಕಡಿಮೆ ಆಗಿರ್ಬೋದು, ಬೈ ಮಿಸ್ಟೇಕ್ ಈ ರೀತಿ ಆಗಿರ್ಬೋದು ಅಂತ ತೇಲಿಸ್ಬಿಡ್ತಾಳೆ ಸುಮನ. ನಂತರ ಈ ಕಡೆ ಕೇಶವ್ ಪ್ರಸಾದ್ ಅವರಂತೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಿರ್ಬೇಕಿತ್ತು, ಯಾರೇ ನನ್ನ ಮೊಮ್ಮಗು ವಿಶ್ವದಲ್ಲಿ ತೊಂದರೆ ಮಾಡಿದ್ರು ಕೂಡ ನಾನಂತೂ ಸುಮ್ಮನಿರೋದಿಲ್ಲ, ನನ್ನ ಮೊಮ್ಮಗು ಚೆನ್ನಾಗಿರ್ಬೇಕು, ಅದಕ್ಕೇನೇ ತೊಂದರೆ ಆದ್ರೆ ಯಾರನ್ನ ಕೂಡ ನಾನು ಬಿಟ್ಕೊಡೋದಿಲ್ಲ ಅಂತ ಕೇಶವ್ ಪ್ರಸಾದ್ ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ಸುಮನ ಕುತ್ಕೊಂಡು ಎಲ್ಲವನ್ನ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಏನಪ್ಪ ವಿಷಯ ಹೇಳೋಕ್ಕಾಗ್ತಿಲ್ಲ, ಎಲ್ಲರೂ ಕೂಡ ಮಗು ಬಗ್ಗೆ ಇಷ್ಟೆಲ್ಲ ಆಸೆ ಕನಸುಗಳನ್ನ ಹೊತ್ತಿದ್ದಾರೆ, ಆದರೆ ನಾನು ಏನು ಮಾಡಲಿ, ಹೇಳಿದ್ರೆ ಒಂದು ರೀತಿ ಕಷ್ಟ, ಹೇಳದೇ ಇದ್ರೆ ಒಂದು ರೀತಿ ಕಷ್ಟ, ಮೂರನೇ ವ್ಯಕ್ತಿಯಿಂದ ಗೊತ್ತಾಗ್ಬಿಟ್ರೆ ಸಾಹೇಬ್ರಿಗೆ ಏನು ಮಾಡಲಿ ದೇವ್ರೆ, ಅಂಥ ಪರಿಸ್ಥಿತಿ ಅಂತೂ ಯಾವುದೇ ಕಾರಣಕ್ಕೂ ತೊಗೊಂಡು ಬರಬೇಡ ಅಂತ ಕೇಳ್ಕೊತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಚಿಟ್ಟೆ ಬರ್ತಾರೆ. ಚಿಟ್ಟೆ ಬರ್ತಿದ್ದಾಗೆ ಸುಮ್ಮನಕ್ಕ ಒಂದು ವ್ಯತ್ಯಾಸ ಹೇಳ್ತೀಯ ನನಗೆ, ಒಂದು ಜೀವನ ಕೊಲ್ಲೋದಕ್ಕೂ ಅಥವಾ ಜೀವ ಮೇಲೆ ಆಸೆ ಕನಸುಗಳನ್ನ ಹೊತ್ತಿರ್ತಾರಲ್ವ ಅದನ್ನು ಕೊಲ್ಲೋದಕ್ಕೂ ಏನು ವ್ಯತ್ಯಾಸ ಇದೆ ಅಂತ. ಯಾಕೆ ಚುಟ್ಟಿ ಅಣ್ಣ ಈ ರೀತಿ ಹೇಳ್ತಿದಾರ ಕೇಳ್ತಿದ್ರ ಅಂತ ಸುಮ್ಮನೆ ಕೇಳಿದಕ್ಕೆ ಹೇಳಿದಕ್ಕಷ್ಟೇ ಉತ್ತರ ಕೊಡಿ ಸುಮ್ಮನಕ್ಕ ಅಂದಾಗ, ಜೀವ ಕೊಲ್ಲೋಕ್ಕಿಂತ ಜೀವನನ ಕೊಲ್ಲೋದು, ಕನ್ಸುಗಳನ್ನ ಕೊಲ್ಲೋದು ಅದಕ್ಕಿಂತ ದೊಡ್ಡ ಅಪರಾಧ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊತಿದ್ದಾಗೆ ಮತ್ತ್ಯಾಕೆ ಸುಮನಕ್ಕ ನೀವು ಇಂಥ ಕೆಲಸ ಮಾಡ್ತಿದ್ದೀರಾ, ನೀವು ಇಂಥ ಕೆಲಸ ಮಾಡಿದಿರಾ ಅಂತ ನೆನೆಸ್ಕೊಂಡ್ರೆ ನನಗೆ ಶಾಕ್ ಆಗ್ತದೆ ಅಂದಾಗ ಏನು ಮಾತಾಡ್ತಿದ್ಯಾ ಚುಟ್ಟಣ್ಣ, ನಾನಂಥದ್ದು ಏನು ಮಾಡಿದೆ ಅಂದಾಗ ಏನು ಮಾಡಿದ್ದೀರಾ ನೀವು, ನಿಮಗೆ ಅಬೋರ್ಷನ್ ಆಗಿದೆ, ಆದರೂ ಕೂಡ ಮನೆಯವ್ರ ಮುಂದೆ ಯಾಕೆ ವಿಶ್ವ ಮುಚ್ಚಿಡ್ತಿದ್ದೀರಾ, ಹೆಣ್ಮಗಳಾಗಿ ಮನೆ ಸೊಸೆಯಾಗಿ ಈ ರೀತಿ ಮಾಡ್ತಿರೋದು ತಪ್ಪಲ್ವಾ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದೆ ಸುಮ್ಮನೆ ಶಾಕ್ ಆಗ್ತಾಳೆ. ಸ್ವಲ್ಪ ಮೆತ್ತಗೆ ಮಾತಾಡಿ, ಯಾರಾದರೂ ಕೇಳಿಸ್ಕೊಂಡ್ರೆ ತಪ್ಪಾಗತ್ತೆ ಅಂದಾಗ ಯಾಕೆ ಕೇಳಿಸ್ಕೋಬಾರ್ದು, ನೀವು ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ ಈ ವಿಶ್ವನ, ಹೊಟ್ಟೆ ಕಾಣಿಸಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾನೆ ಚಿಟ್ಟೆ. ಈ ವಿಷಯನ ಸಾಹೇಬ್ರಿಗೆ ಹೇಳೋಣ ಅಂತಾನೆ ಹೋಗಿದ್ದೆ. ನೀವು ಆಸೆ ಕನ್ಸುಗಳನ್ನ ಹೊತ್ತಿದ್ರ, ಆದರೆ ಸುಮನಕ್ಕನ ಹೊಟ್ಟೆಲಿ ಮಗುನೇ ಇಲ್ಲ, ನಿಮ್ಮ ಮಗು ತೀರ್ಕೊಂಡ್ಬಿಟ್ಟಿದೆ ಅಂತ. ಆದರೆ ಯಾವ ಕಾರಣಕ್ಕೆ ನೀವು ಹೇಳಿರ್ಬೋದು ಅನ್ನೋದನ್ನ ತಿಳ್ಕೊಬೇಕಾಗಿತ್ತು, ಅದಕ್ಕೆ ಹೇಳದೆ ವಾಪಸ್ ಬಂದೆ ಅಂತ ಹೇಳ್ತಾರೆ. ಹೇಳಿ ಸುಮನಕ್ಕ, ಯಾಕೆಂತ ಕೆಲಸ ಮಾಡಿದ್ರ ಅಂದಾಗ, ಯಾಕೆ ಚುಟ್ಟೆ ಅಣ್ಣ, ನಾನು ಇಂಥ ಕೆಲಸ ಮಾಡ್ತೀನ? ನನಗೂ ಗೊತ್ತಿದೆ ಅಲ್ವಾ, ವಿಷಯ ಎಲ್ರಿಗೂ ಗೊತ್ತಾಗತ್ತೆ. ನನಗೆ ಅಬೋರ್ಷನ್ ಆಗಿದೆ, ನಾನು ಯಾವುದೇ ರೀತಿ ಸ್ಕ್ಯಾನಿಂಗ್ ಮಾಡೋಕ್ಕೆ ಹೋಗೋದಿಲ್ಲ, ಸ್ಕ್ಯಾನಿಂಗಿಗೆ ಹೋಗಲ್ಲ, ಟ್ಯಾಬ್ಲೆಟ್ಸ್ ತೊಗೊಳ್ಳೋದಿಲ್ಲ ಅಂದಾಗ ಮನೆಯವ್ರಿಗೆ ವಿಷಯ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿಲ್ವ? ಅದು ಎಲ್ಲ ಗೊತ್ತಿದ್ರೂ ಕೂಡ ನಾನು ಯಾಕೆ ಸುಮ್ಮನೆ ಮುಚ್ಚಿಟ್ಟಿದ್ದೀನಿ ಅನ್ನೋದಕ್ಕೆ ಕಾರಣ ಇರತ್ತಲ್ವ? ಸುಮ್ಮನೆ ಮುಚ್ಚಿಟ್ಟಿಲ್ಲ. ಈ ವಿಷಯ ಗೊತ್ತಾದರೆ ಮನೇಲಿ ಎಂಥ ಅನಾಹುತ ಆಗುತ್ತೆ ಗೊತ್ತಾ? ಮಾವ ಎಷ್ಟೆಲ್ಲ ಆಸೆ ಕನ್ಸುಗಳನ್ನ ಹೊತ್ತಿಟ್ಕೊಂಡಿದ್ದಾರೆ ಮಗು ಮೇಲೆ. ಈಗ ಒಮ್ಮೆಲೆ ನಾನು ಸತ್ಯ ಹೇಳ್ಬಿಟ್ರೆ ಆಲ್ರೆಡಿ ಮಾವಂಗೆ ಹುಷಾರಿಲ್ಲ, ಆಘಾತ ಆಗಬಾರ್ದು ಅಂದಿದ್ದಾರೆ. ಒಮ್ಮೆ ಈ ವಿಷಯ ಗೊತ್ತಾದರೆ ಶಾಕ್ ಆಗ್ಬಿಡ್ತಾರೆ, ಅವರ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ತಾಳೆ. ಸಾಹೇಬ್ರು ಕೂಡ ಈ ಮಗುವಿನ ಮೇಲೆ ಆಸೆ ಕನ್ಸುಗಳನ್ನ ಹೊತ್ತಿದ್ದಾರೆ, ಅವ್ರ ಕನ್ಸುಗಳನ್ನ ಚೀವಟ ಹಾಕೋಗಿದೆ ಅಂತ ಗೊತ್ತಾದರೆ ಅವರಿಂದ ಅದನ್ನು ಸಹಿಸೋಕ್ಕಾಗತ್ತಾ? ಅದಕ್ಕೆ ಕಾಲಾವಕಾಶ ನೋಡಿ, ಸಮಯ ಸಂದರ್ಭ ನೋಡಿ ವಿಶ್ವನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಆದರೂ ಸುಮ್ಮನಕ್ಕ ಈ ರೀತಿ ಮಾಡೋದು ತಪ್ಪಾಗತ್ತೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಒಂದು ವಿಷಯನ ಹೇಳ್ಬಿಡಿ, ಇಲ್ಲ ಅಂದರೆ ಆಮೇಲೆ ಇದು ಬೇರೆ ಅರ್ಥ ತಿರ್ಕೊಂಬಿಡುತ್ತೆ ಅಂದಾಗ, ಖಂಡಿತ ಚಿಟ್ಟೆಯಣ್ಣ, ನಾನು ಕೂಡ ಸಮಯ ಸಂದರ್ಭ ನೋಡಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗೂ ಸಮಯ ಸಂದರ್ಭ ಬರ್ತಿದ್ದಾಗ ಈ ವಿಷಯ ಹೇಳ್ಬಿಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಸಾಹೇಬ್ರಿಗೆ ಈ ವಿಷಯ ಮೂರನೇ ವ್ಯಕ್ತಿಯಿಂದ ಗೊತ್ತಾಗಬಾರ್ದು, ದಯವಿಟ್ಟು ನೀವು ಹೇಳ್ಬೇಡಿ, ನಾನೇ ಟೈಮ್ ನೋಡಿ ಹೇಳ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಹಾಗಾದರೆ ಮುಂದೆ ಏನಾಗುತ್ತೆ? ಈ ವಿಷಯ ಸಾಧನೆಗೆ ಗೊತ್ತಾಗ್ಬಿಡತ್ತಾ? ಗೊತ್ತಾಗ್ತದಾಗೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.